ಯಾರು?
ಗ್ಯಾರ ಗ್ಯಾರ.
ಗ್ಯಾರೆಲ್ಲ ಕ್ಯಾರೆ ಅವು.
ಯಾರ್ಯಾವ ನಾಲ್ಕರವೆಲ್ಲ ಒಂದೇ ಗುರು.
ಹಾಂ.
ನನ್ನ ಮಗನ ಆರ್ತೋಯ್ತು.
ಅದು ಒಳಗೆ ಅಲ್ಗ್ ಹೋಗ್ಬಿಟ್ಟದೆ ಸಣ್ಣಗೆ.
ಏನು ಫಾಸ್ಟಾಗಿ ಹೋಯ್ತಾ ಗೊತ್ತಿಲ್ಲ.
ಕಡಿಯೋದು ಸರಿಯಾಗಿ ಕಡಿತವೆ, ಸಾಮಾನ್ಯ ಅಲ್ಲ ಇವು. ಬರ ಇಲ್ಲೇನಮ್ಮ?
ಆ ಕಲ್ಲಿದೆ ಗೊತ್ತಾ ಕೋಟೆ?
ಏನು ಇದ್ರ ಮೇಲೆ ಕುಳಿದ್ರೆ ಏನು ಪರವಾಗಿಲ್ಲ, ಬೇಜಾರು ಮಾಡ್ಕೊಬಿಡಿ.
ಏ ಇಲ್ಲ, ಮಾಡ ಮಾಡ, ಏನ್ ತೊಂದರೆ ಇಲ್ಲ, ಮಾಡೋದೇನಿಲ್ಲ.
ಸರಿ ಬಿಡು, ಗಿಡಗಳೆಲ್ಲಿ ಬರ್ತಾವ ತಗೋಣ.
ಆ ಗೋಟೆ ಕಲ್ಲಿದೆಯಲ್ಲ, ಅದರಲ್ಲಿ ಇದೆ ನೋಡಿ.
ಅಲ್ಲೇ ನೋಡು ಗುರು, ಇಲ್ಲೇ. ಏ ಗುರು, ಇಲ್ಲಿ ಅಡಗ, ಅಲ್ಲಿ ಅಲ್ಲಿ ನೋಡು.
ನೀರು ಬಂತದ ನೋಡಿ.
ಕಾಣಿಸ್ತಾ ಆಯ್ತಾ ಇಲ್ಲಿ?
ನೀ ನಂಗಂದಾಗ ಹಂಗೆ ಬಂತು.
ಸ್ವಲ್ಪ ಬಳ್ಳಿ ಹೇಳಿದ್ರೆ ಏನು ಟೆನ್ಷನ್ ಇಲ್ಲ ತಾನೆ?
ಈ ಮೂಲದ.
ಎಳೆ ನಿಂದಕ್ಕೆ.
ಯಾಕೆ ಗೊತ್ತಾ, ಸ್ವಲ್ಪ ಇಲ್ಲಾಂದ್ರೆ ಹಾವು ಕಾಣಲ್ಲ ಅದಕ್ಕೆ.
ಎಳೆ ಗುರು, ಅದಾಗ್ಲಿ ಗಿಡ ಏನು.
ಏನಾಗಲ್ಲ, ಈ ಸೈಡ್ಗೆ ಎಳ್ದಿರ್ತೀನಿ. ಇದ್ರ ಕೆಳಗೆನಾ? ಅಲ್ಲೇ ಇರ್ತದೆ, ಹಂಗೆ ಒಂದೇ ನಿಲ್ತಾನೆ ಹಾವುಗಳು ಗೊತ್ತಾ? ನಾವು ಅನ್ಕೊಂಡಂಗಲ್ಲ.
ಒಂದು ವಿಶಾಲ ಸರ್ಗ. ಹೌದಮ್ಮ, ಅಲ್ಲಿ ಕಾಣ್ತದೆ ನೋಡಿ.
ಹೋಗ್ಬಿಟ್ಟಿರ್ಬೇಕಂತ.
ಆ?
ಏ ಏ ಇಲ್ಲ, ನಾವು
ಹೋಗ್ಬಿಡ್ತೆ, ಹೋಗ್ಬಿಟ್ಟದೇನಮ್ಮ.
ಇಲ್ಲೇ ನಿಂತಿದ್ರಾ?
ಅವರೇ ನೋಡ್ತೀನಿ ತೀರು.
ಹಾ, ಇಲ್ಲೇ ಇಲ್ಲೇ ಇದೆ. ಈ ಕಲ್ಲು ಮುಂದಕ್ಕೆ ಆ ಮೂಲೆಯಲ್ಲಿ ಈ ಕಲ್ಲು ಇಷ್ಟೇ, ಮೂರು ಕಲ್ಲು ಕಲ್ಲು.
ನಾನು ಹೇಳೋದು ಇಲ್ಲಿ ಇಲ್ಲಿ ಅಂತ.
ಆ ಈ ಗಿಡದ ಹತ್ರ ಈ ಗಿಡದ ಇಷ್ಟೇ ಸರ್.
ಇಲ್ಲ ನೋಡ, ಈ ಕಲ ನೋಡ, ಈ ಕಲ ಈ ಕಲ ಈ ಕಲ.
ಈ ಹೊರ ಬಂದು ಒಂದು ಕೇಳು.
ಅಲ್ಲಿ
ಮತ್ತೆ ಹೇಳಿದ್ದು ಸಣ್ಣ ಆಯ್ತು ಅಂತ ಹೇಳಿಲ್ಲ ನಾನು, ದಪ್ಪ ಇಲ್ಲ ಕಣ ಅಂತ.
ನೋಡು.
ಒಂದು ಇಂಕರ್ಕೈತೆ.
ನಾಗರ.
ಅರ್ಥ ಆಯ್ತಾ? ಇದನ್ನ ರ್ಯಾಟ್ ಸ್ನೇಕ್ ಅಂತಾರೆ.
ಹೌದೌದು.
ನೀರಾವು ನಾನು ಹಿಂಗ್ ಹಿಡ್ಕೊಂಡ್ರೆ ಬಾಲ ಹಂಗೆ ಕಟ್ಟಾಗೋಯ್ತದೆ. ಅದು ನೀರಾವೇ ಜಾಸ್ತಿ ಇರೋದು.
ಕ್ಯಾರಿ ಅಂತ.
ನೋಡು, ಅವ್ರಿಗೆ ಏನ್ ಮಾಡೋದು ಮಗಂದ?
ಏ ಎಲ್ಲ ಹಿಡಿಕದ್ದ ಅವ್ರ ಕೈಲಿ ಇದೈತೆ.
ಅಲ್ಲ.
ಹಾಂ, ಮತ್ತೆ ರೇಖೆಗಳು ಇರ್ತಾವಲ್ಲ ನಾವು.
ಏನೈತೆ?
ಏ, ಅವ್ರು ನಮಗ್ ಗೊತ್ತಿಲ್ಲ ಹುಡುಗ, ನಮ್ಗೆ
ಹಾಂ,
ನಾನು ಅದ್ರ ಬಗ್ಗೆ
ಊಟ.
ಅಲ್ಲ ಅಣ್ಣ, ನನಗೆ ಗೊತ್ತಿಲ್ವಾ?
ಯಜಮಾನ ಓದಿದ್ದೀನಿ, ತಿಳ್ಕೊಂಡಿದ್ದೀನಿ.
ಹಾಂ.
ಆ ರೇಖೆ ಈ ರೇಖೆ ಅವೆಲ್ಲ ನನ್ಗೆ ಗೊತ್ತಿಲ್ಲ.
ಅಷ್ಟೇ ಅದು ಸಂಭವ, ಅದು ಗೊತ್ತಿಲ್ಲ.
ನೋಡು.
ಅಲ್ಲ, ಕೆಲವ್ರಿಗೆ ನಾಗರ ಸರೈತಲ್ಲ.
ನೋಡ ಹೆಂಗ್ ಹೋಗ್ತೈತಿ ನೋಡು.
ಭಯ ಬೀಳ್ತದೆ ನೋಡ.
ಹ್ಞೂ, ಮತ್ತೆ ನುಲ್ಕಂದೆ.
ನೋಡಿ, ಹಂಗೆ ಕಾಣದ ಅಲ್ಲಿ ಒಳಗೆ ಹೋಗಿ.
ಏನ್ ಮಾಡ್ತೀಯಾ, ಅದು ಹಂಗೆ ಸುತ್ಕೋತಾ ಇರ್ತದೆ.
ಜಗ್ತದಲ್ಲ.
ಯಾರು?
ಗ್ಯಾರ ಗ್ಯಾರ.
ಗ್ಯಾರೆಲ್ಲ ಕ್ಯಾರೆ ಅವು.
ಯಾರ್ಯಾವ ನಾಗರವೆಲ್ಲ ಒಂದೇ ಗುರು.
ಹಾಂ.
ನನ್ನ ಮಗನ ಆರ್ತೋಯ್ತು.
ಅದು ಒಳಗೆ ಅಲ್ಗ್ ಹೋಗ್ಬಿಟ್ಟದೆ ಸಣ್ಣಗೆ.
ಏನು ಫಾಸ್ಟಾಗಿ ಹೋಯ್ತಾ ಗೊತ್ತಿದು.
ಫಾಸ್ಟ್ ಓಡೋದು ಜಾಸ್ತಿ, ಹಾರೋದು.
ಓ.
ನಾನಾಗಿರೋ.
ಅವಳು ಹೆಂಗೆ ಸಿಂಕ್ ಮಾಡ್ತದೆ.
ಕಡಿಯೋದು ಸರಿಯಾಗಿ ಕಡಿತವೆ, ಸಾಮಾನ್ಯ ಅಲ್ಲ ಇವು. ಬರ ಬರ ಬಂಗಾರ. ರಕ್ಷಣೆ ಮಾಡಿ ಅರ್ಧ ಗಂಟೆಗೆ ಬಸ್ಸು ಫಾರೆಸ್ಟ್ ಹೋಯ್ತಾವ್ರೆ. ಏನು ಶ್ರೀನಿವಾಸ್?
ಹಾಂ ಸರ್.
ಓ, ಏನು ಎಗರ್ದಾಡ್ತಾರೆ ನೋಡ್ರಿ. ಅಲ್ಲ ಜನ ಬಂಗಾರ, ನಿಮ್ಮ ಮುಂದೆನೇ ಎಗರ್ಬಿಟ್ಟ ನಿಂಗೆ. <laughs> ಬಾಪ ಬಂಗಾರ. ಹಾಂ ಹಾಂ, ಬರ ಬರ ನೋಡಿ ಶ್ರೀನಿವಾಸ್. ಹಾಂ.